ಓಂ ಶಾಂತಿ. ಬ್ರಹ್ಮ ಬಾಬಾವರ ಜೀವನ ಚರಿತ್ರೆಯ 9ನೇ ಭಾಗ. ಜಗದೀಶ್ ಭಾಯ್ ಅವರು ಹೇಳ್ತಿದಾರ, ಬಾಬಾವರು ದಾನವೀರ ದಾದಾ ಆಗಿದ್ದರು ಅಂತ ಹೇಳ್ತಾರೆ. ಲೌಕಿಕದಲ್ಲಿ ದಾನವೀರನ ಕರ್ಣ ಅಂತ ಹೇಳ್ತಾರೆ, ಇಲ್ಲಿ ಬಾಬಾವರಿಗೆ ದಾನವೀರ ದಾದಾ ಅಂತ ಹೇಳ್ತಾರೆ ಅವರು. ದಾದಾ ಅವರ ಸ್ವಭಾವ ಹೆಂಗಿತ್ತಂದ್ರೆ ದಾನಿಯಾಗಿದ್ದರು. ದಾದಾ ಅವರ ಚಿಕ್ಕಪ್ಪ ಮೂಲಚಂದ ಅಜ್ವಾಲ ಅಂತ ಅವ್ರ ಹೆಸರಿತ್ತು. ಅವರು ಆನೆ ಹಲ್ಲಿನ ವ್ಯಾಪಾರ ಮಾಡ್ತಿದ್ರು. ಮೂಲಚಂದ ಹೆಸರಿನಿಂದ ಪ್ರಸಿದ್ಧವಾಗಿದ್ದರು. ಒಬ್ಬ ನಿಷ್ಕಾಮ ದಾನಿ ಎಂದು ಸಹ ವಿಖ್ಯಾತ ಪಡೆದಿದ್ದರು ಅವರು. ಇವ್ರದ್ದು ಚಿಕ್ಕಪ್ಪ ದಾದಾ ಬ್ರಹ್ಮ ದಾದಾ ಲೇಖರಾಜ್ ಅವರು ಚಿಕ್ಕಪ್ಪ ಅವರು ಬಹಳ ವಿಶೇಷವಾದಂತಹ ದಾನಿಗಳಾಗಿದ್ದರು. ಅವರ ಜೀವನ ಕಾಲದಲ್ಲಿಯೂ ದಾದಾ ಅವರು ಅವರ ಮನೆಗೆ ಹೋಗಿ ಕುಳಿತು ಪಂಡಿತರಿಗೆ ದಾನ ಮಾಡುತ್ತಿದ್ದರು. ಬಾಬಾವರು, ಬ್ರಹ್ಮ ಬಾಬಾವರು ಅಂದ್ರೆ ದಾದಾ ಲೇಖರಾಜ್ ಅವರು ಇವ್ರ ಮನೆಗೆ ಹೋಗಿ ಅಲ್ಲಿ ದಾನ ಮಾಡ್ತಿದ್ರು ಅಂತ ಹೇಳ್ತಾರೆ ಬಾಬಾ. ಈ ಪರೋಪಕಾರದ ಕಾರ್ಯದಲ್ಲಿ ದಾದಾ ತಮ್ಮ ಚಿಕ್ಕಪ್ಪ ಅವರಿಗೆ ಒಳ್ಳೆಯ ಸಹಯೋಗಿಯಾಗಿದ್ದರು. ಯಾಕಂದ್ರೆ ಒಬ್ಬರು ದಾನ ಮಾಡ್ತಾರಂದ್ರೆ ಅವ್ರ ಜೊತೆ ಸಹಯೋಗಿಯಾಗಿ ಒಬ್ಬರು ಬೇಕೇ ಬೇಕಾಗ್ತಾರೆ. ಮುಂದೆ ಹೇಳ್ತಾರೆ, ಭಕ್ತಿಯ ಪರಕಾಷ್ಠೆ ಎಷ್ಟಿತ್ತು ಅಂತಂದ್ರೆ ಹೇಳ್ತಾರೆ, ಅದನ್ನು ನೋಡೋನು. ದಾದಾ ಲೇಖರಾಜ್ ಅವರು ಅಂದ್ರೆ ಬ್ರಹ್ಮ ಬಾಬಾ ಅವರು, ಅವರ ಭಕ್ತಿಯ ಪರಕಾಷ್ಠೆ ಹೆಂಗಿತ್ತಪ್ಪ ಅಂದ್ರೆ, ದಾದಾವರಲ್ಲಿ ಭಕ್ತಿಯ ಸಂಸ್ಕಾರ ಪಕ್ಕಾ ಇತ್ತು. ಏನೇ ಪರಿಸ್ಥಿತಿ ಬರಲಿ ಅವರ ಕರ್ಮದಲ್ಲಿ ಭಕ್ತಿಯ ಹೊಳಪು ಸ್ಪಷ್ಟವಾಗಿ ಕಂಡುಬರುತ್ತಿತ್ತು. ಅವರು ತಮ್ಮ ಲೌಕಿಕ ಪುತ್ರಿ ಹಾಗೂ ನಾದನಿಯ ವಿವಾಹ ಮಾಡಿದಾಗ ವರದಕ್ಷಿಣೆಯಲ್ಲಿ ವಜ್ರ, ಚಿನ್ನ ಹಾಗೂ ಲಕ್ಷಾಂತರ ಸಮಾನಗಳನ್ನು ಕೊಡುವ ಜೊತೆ ಶ್ರೀಮದ್ ಭಗವದ್ಗೀತೆಯ ಹಾಗೂ ಒಂದು ಸುಂದರವಾದಂತಹ ಬೆಳ್ಳಿಯ ಮಂದಿರವನ್ನು, ಮಂಟಪವನ್ನು ಸಹ ಉಡುಗೊರೆ ರೂಪದಲ್ಲಿ ಅವರು ಕೊಟ್ಟಿದ್ದರಂತೆ. ಜೀವನದಲ್ಲಿ ಭಕ್ತಿಯ ಭಾವನೆ ಇರಲೆಂದು ಕೊಟ್ಟರು. ಯಾಕಂದ್ರೆ ಯಾರೇ ಇದನ್ನು ಕೊಡೋ ಉದ್ದೇಶ ಏನಪ್ಪ ಅಂದ್ರೆ ಭಕ್ತಿ ಅವ್ರು ಮಾಡಲಿ ಅಂಥೇಳಿ ಕೊಟ್ಟಿದ್ದರು. ಅವರ ಮದುವೆಯ ಸಮಯದಲ್ಲಿ ತಮ್ಮ ಲೌಕಿಕ ಗುರುಗಳು ಆಮಂತ್ರಣ ಮಾಡಿದರು ಹಾಗೂ ಮದುವೆಯನ್ನು ಒಂದು ಸತ್ಸಂಗ ರೂಪದಲ್ಲಿ ಮಾಡಿದರು. ಮದುವೆ ಮಾಡಿದರೆ, ಅವ್ರ ಮಗಳದ್ದು ಮದುವೆ ಮಾಡಿದರೆ ಗುರುಗಳನ್ನ ಕರೆಸಿ ಹೆಂಗೆ ಸತ್ಸಂಗ ಮಾಡ್ತಾರಲ್ಲ ಆ ಟೈಪ್ ಮದುವೆ ಮಾಡಿದ್ರಂತೆ. ಅಂದರೆ ಆ ಸಮಯದಲ್ಲಿಯೂ ಸಹ ವಾತಾವರಣವನ್ನು ಧಾರ್ಮಿಕವನ್ನಾಗಿ ಮಾಡಿ ಬಿಡುತ್ತಿದ್ದರು. ಅವ್ರ ಹತ್ರ ಲಗ್ನ ಅದ ಅಂದ್ರೂ ಅಲ್ಲಿನೂ ಸಹ ಆಧ್ಯಾತ್ಮಿಕ ಇರಲಿ ಅಂತ ಹೇಳ್ತಿದ್ರು. ಅಂದ್ರೆ ಬಾಬಾವರ ಭಕ್ತಿ ಎಷ್ಟು ಹೈ ಲೆವೆಲ್ ಇತ್ತು, ಎಷ್ಟು ಉಂಚಿದ್ದು ಇತ್ತು ಅಂತ ಹೇಳ್ತಾರೆ.
ಹಾಗೂ ಬೇರೆ ಜನರ ಹೋಲಿಕೆಯಲ್ಲಿ ಅದನ್ನು ಬಹಳ ಭಿನ್ನ ರೂಪದಿಂದ ಸಂಪನ್ನ ಮಾಡುತ್ತಿದ್ದರು. ಮತ್ತೊಬ್ಬರನ್ನ ನೋಡಿ ಟ್ಯಾಲಿ ಮಾಡಿ ನೋಡಿದ್ರೆ ಭಾಳ ಸಂಪನ್ನ ಸ್ಥಿತಿ, ಭಾಳ ಶ್ರೇಷ್ಠರಿದ್ದರು ಅಂತ ಹೇಳ್ತಾರೆ ದಾದಾ ಲೇಖರಾಜ್ ಅವರು. ಬ್ರಹ್ಮ ಬಾಬಾರ ಅವಕ್ಕಿಂತ ಮೊದಲು ಸಹ ಅವರಲ್ಲಿ ಈ ಗುಣಗಳಿದ್ದು ಅಂತ ಹೇಳ್ತಾರೆ. ದಾದಾವರ ಭಕ್ತಿ ಭಾವನೆ ಪರಿಚಯ ಈ ಮಾತಿನಿಂದಲೇ ಸಿಗುತ್ತದೆ. ಅದೇನೆಂದರೆ ಲಕ್ಷಾಧಿಪತಿಗಳು ಸಹ ಅವರು ತಮ್ಮ ಒಬ್ಬ ಮಗಳನ್ನು ಬಹಳ ಪ್ರೀತಿಯಿಂದ ಕೃಪಲಾನಿ ಕುಲದವರಿಗೆ ಅವರು ತಮ್ಮ ಒಬ್ಬ ಮಗಳನ್ನು ಪ್ರತಿ ಪುಟ್ಟು ಅಂತ ಹೆಸರಿಟ್ಟಿದ್ರಂತ ಅವರು. ಬಾಬಾ ಅವರಿಗೆ ಒಬ್ಬರ ಮಗಳು ಹೆಸರು ಪುಟ್ಟು. ಬಾಬಾ ಅವರಿಗೆ ಮೂರು ಜನ ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಅದರಲ್ಲಿ ಒಬ್ಬರ ಹೆಸರು ಪುಟ್ಟು ಅಂತಿತ್ತು. ಹೆಸರಿನಿಂದ ಕರೆಯುತ್ತಿದ್ದರು. ಅವರ ವಿವಾಹವನ್ನು ಬೋಧರಾಜ ಎನ್ನುವ ಹೆಸರಿನ ವ್ಯಕ್ತಿ ಜೊತೆ ಮಾಡಿದರು. ಅಲ್ಲಿ ಹೈದರಾಬಾದಲ್ಲಿ ಒಬ್ಬ ಬೋಧರಾಜ ಅಂತಿದ್ದರು ವ್ಯಕ್ತಿ ಇದ್ದರು. ಅವರಿಗೆ ಮದುವೆ ಮಾಡಿಕೊಟ್ರು. ಅವರು ಸಾಧಾರಣ ಪರಿವಾರದರ ಶಾಲೆಯೊಂದರ ಮುಖ್ಯಾಧ್ಯಾಪಕರಿದ್ದರು. ಯಾರು? ಬೋಧರಾಜ. ಬ್ರಹ್ಮ ಬಾಬುವರ ದಾದಾ ಲೇಖರಾಜವರ ಮಗಳ ಮದುವೆ ಮಾಡಿಕೊಟ್ರೆ ಅವರು ಸಾಧಾರಣ ಇದ್ದರು. ಆದರೆ ಬಾಬು ಅವರು ಶ್ರೀಮಂತರಿದ್ದರು. ಆದ್ರೂ ಅವರಲ್ಲಿರುವಂಥ ಗುಣಗಳು ನೋಡಿ ದಾದಾ ಅವರು ಏನು ಮಾಡಿದರು, ಅವ್ರಿಗೆ ಮದುವೆ ಮಾಡಿಕೊಟ್ರು. ದಾದಾ ಅವರ ಪುತ್ರಿ ಸುಶೀಲೆ ಶೋಭಿನಿಯಾಗಿದ್ದರು ಹಾಗೂ ಸುಖದಲ್ಲಿ ಬೆಳೆದಿದ್ದರು. ಬಾಬಾ ಅವರು ತಮ್ಮ ಮಕ್ಕಳಿಗೆ ದಾದಾ ಅವರು ಭಾಳ ಪ್ರೀತಿಯಿಂದ ಬೆಳೆಸಿದ್ರಂತೆ. ದಾದಿಗಳ ಅನುಭವದಲ್ಲಿ ಕೇಳ್ತಾ ಇದ್ದೀವು, ಬ್ರಹ್ಮ ಬಾಬಾ ಅವರು ದಾದಾ ಲೇಖರಾಜ್ ಅವರು ಜೀವನದಲ್ಲಿ ಒಂದು ಸಲ ಮಕ್ಕಳಿಗೆ ಸಿಟ್ಟು ಮಾಡಿಲ್ಲಂತ. ದಾದಾ ಅವರು ಯಾವುದಾದರೂ ಧನವಂತ ಕುಲದ ಯುವಕನಿಗೆ ಕೊಡದೆ ಬೋಧರಾಜನ ಜೊತೆ ವಿವಾಹ ಮಾಡಿದ ಕಾರಣವೇನೆಂದರೆ ಬೋಧರಾಜ ಧರ್ಮಪ್ರಿಯರಾಗಿದ್ದರು. ಯಾಕಪ್ಪ ಅವ್ರಿಗೆ ಮದುವೆ ಮಾಡಿಕೊಟ್ರು? ಇವತ್ತಿಂದಾಗಿ ಹಣ ಹೊರಗಡೆ ಏನು ಮಾಡ್ತಾರೆ ಶ್ರೀಮಂತರು, ಆ ಲೆವೆಲ್ಗೆ ಶ್ರೀಮಂತರಿಗೆ ಮದುವೆ ಮಾಡಿಕೊಡ್ತಾರೆ ಮಕ್ಕಳನ್ನು. ಇಲ್ಲಿ ಬೋಧರಾಜ ಶ್ರೀಮಂತರು ಇದ್ದಿದ್ದಿಲ್ಲ, ಟೀಚರ್ ಇದ್ದರು. ಆದರೂ ಅವರಿಗೆ ಧರ್ಮಪ್ರಿಯರಾಗಿದ್ದರು. ಅವರು ಚಿದಾನಂದ ಕಾಶಿ ಮಠದಲ್ಲಿ ತಮ್ಮ ಸಾಧನೆ ಮಾಡಿ ಕಾರಣ ವಿಶೇಷ ರೂಪದಿಂದ ಯೋಗಿರಾಜ ಎಂಬ ಹೆಸರಿನಿಂದ ಸಹ ಪ್ರಸಿದ್ಧವಾಗಿದ್ದರು. ಅವರಿಗೆ ಯೋಗಿರಾಜ ಅಂಥೇಳಿ ಹೆಸರಿಟ್ಟಿದ್ದರು. ಅವರು ಚಿದಾನಂದ ಕಾಶಿ ಮಠದಲ್ಲಿ ಅಲ್ಲಿ ಹೋಗಿ ತಪಸ್ಸು ಮಾಡಿದ್ರಂತೆ. ಕೊನೆಗೆ ದಾದಾವರು ತಮ್ಮ ಪರಿವಾರದಲ್ಲಿ ಭಕ್ತಿಯ ವಾತಾವರಣವನ್ನು ಮಾಡಿದರು. ಈ ಹೆಜ್ಜೆಯನ್ನು ಇಟ್ಟಿದ್ದರು. ಇವರ ಈ ಕಾರ್ಯಗಳಿಂದ ಅವರ ಕುಲದಲ್ಲಿ ಬಹಳ ತಳಮಳ ಹುಟ್ಟುಕೊಂಡಿತ್ತು ಹಾಗೂ ಅನೇಕ ಜನರಲ್ಲಿ ಇದೊಂದು ಚರ್ಚೆಯ ವಿಷಯವಾಗಿತ್ತು. ಎಲ್ಲ ಜನ ಮಾತಾಡ್ತಾರೆ ನೋಡಿ, ಏನ್ರಿ ಇಷ್ಟು ದೊಡ್ಡ ಶ್ರೀಮಂತರು ಅವ್ರಿಗೆ ಇಂಥ ಸಾಧಾರಣ ಮದುವೆ ಮಾಡಿಕೊಟ್ರು ಅಂಥೇಳಿ ಅಲ್ಲಿ ಸಿಂಧ್ ಒಳಗೆ ಜನ ಮಾತಾಡ್ತಿದ್ರಂತ ದೊಡ್ಡ ವಿಷಯ ಆಗಿತ್ತಂತ. ಏನೆಂದರೆ ದಾದಾ ಅವರು ತಮ್ಮ ಶ್ರೇಷ್ಠ ಕುಲವನ್ನು ಬಿಟ್ಟು ಹೊರಗಿನ ಒಬ್ಬ ಸಾಧು ಸಮಾನ ವ್ಯಕ್ತಿಯ ಜೊತೆ ತಮ್ಮ ಪುತ್ರಿಯನ್ನು ಏಕೆ ಮದುವೆ ಮಾಡಿದರು?
ಪ್ರಶ್ನೆ ಇದು ಯಾರು ಜನರು ಕೇಳಹತ್ತರು. ಯಾಕಂದ್ರೆ ದಾದಾ ಅವರ ಪತ್ನಿಯು ಶ್ರೀಕೃಷ್ಣ ಅನ್ಯನ್ಯ ಭಕ್ತಿಯಾಗಿದ್ದರು. ನೋಡಿ, ಯಾವ ಶ್ರೀಕೃಷ್ಣ ಆಗಬೇಕು ಸತ್ಯುಗದಲ್ಲಿ ಅವರೇ ಬ್ರಹ್ಮ ಬಾಬಾ, ಅವರನ್ನೇ ಅವರ ಪತಿನೇ ಕೃಷ್ಣನ ರೂಪದಲ್ಲಿ ಯಶೋಧ ಅಂತಿದ್ದರು ಅವ್ರ ಪತ್ನಿ. ಅವರು ಭಕ್ತಿಯಾಗಿದ್ದರು. ಅವರ ಸೊಸೆಯೂ ಸಹ ಭಕ್ತಿಯಲ್ಲಿ ಪಕ್ಕಾ ಸಂಸ್ಕಾರಿಯಾಗಿದ್ದರು. ಯಾರ ಸೊಸೆ? ದಾದಾ ಲೇಖರಾಜ್ ಅವರು ದೊಡ್ಡ ಮಗನ ಕಿಶನ್ ದಾದಾ ಅಂತಿದ್ದರು. ಅವರು ಮದುವೆ ಮಾಡಿದರು. ಅವರ ಸೊಸೆ ದಾದಾ ಲೇಖರಾಜ್ ಅವರ ಸೊಸೆ, ಅವರೂ ಆ ಭಕ್ತಿ ಸಂಸ್ಕಾರದಲ್ಲಿತ್ತವ್ರಂತೆ. ಶ್ರೀಮಂತವಾಗಿದ್ದರು ಸಹ ದಾದಾವರಲ್ಲಿ ಭಾಳ ಒಂದು ಲಕ್ಸರಿ ಲೈಫ್ ಅಂತ ಇದ್ದಿದ್ದಿಲ್ಲ. ವಿಲಾಸನ ಸಂಸ್ಕಾರ ಇತ್ತು, ಅಂದರೆ ಭಕ್ತಿ ಸಂಸ್ಕಾರ ಇತ್ತು. ಅವರ ಜೀವನದಲ್ಲಿ ಸುಶೀಲತೆ ಹಾಗೂ ಧರ್ಮಪ್ರಿಯ ವ್ಯಕ್ತಿಯ ವಾಸನೆ ಬರುತ್ತಿತ್ತು. ದಾದಾ ಅವರ ಜೀವನದಲ್ಲಿ ನೋಡಿದರೆ ಧರ್ಮಪ್ರಿಯ, ಈ ಜಗತ್ತಿನಲ್ಲಿ ಸ್ವಲ್ಪ ಜನ ಸಿಗ್ತಾರೆ ಧರ್ಮಪ್ರಿಯ ಇದ್ದವರು, ಧರ್ಮದ ಮೇಲೆ ನಡೆಯೋರು. ಅದಕ್ಕೆ ಧರ್ಮಪ್ರಿಯೆ. ಈಗ ಶರೀರ ತ್ಯಾಗ ಮಾಡುವ ಬ್ರಹ್ಮಕುಮಾರಿ ಮನೋಹರ್ ಇಂದ್ರ ಅವರು ಬೋಧರಾಜನ ಜೊತೆ ದಾದಾ ಅವರ ಪುತ್ರಿ ವಿವಾಹದ ಪ್ರಸಂಗದ ಬಗ್ಗೆ ಹೀಗೆ ಹೇಳ್ತಿದ್ದಾರೆ. ಯಾರು ಬ್ರಹ್ಮ ಬಾಬಾವರ ಸೊಸೆ, ಅವ್ರ ಹೆಸರು ಇಂದ್ರ, ಮನೋಹರ ಇಂದ್ರ ಅಂತ ಇಲ್ಲಿ ಇಲ್ಲ. ಇಲ್ಲಿ ಏನಾಗ್ತಂದ್ರೆ ಬ್ರಹ್ಮ ಬಾಬಾವ್ರ ಮನೆ ಜೊತೆಯಲ್ಲಿ ಇನ್ನೊಬ್ರದ್ದು ದಾದಿ ಇದ್ದರು, ಅವ್ರ ಹೆಸರು ಮನೋಹರ ಇಂದ್ರ ದಾದಿ ಅಂತ. ಅವ್ರು ಜ್ಞಾನ ಸರೋವರದಲ್ಲಿ ಇದ್ದರು. ಅವ್ರು ಏನು ಹೇಳ್ತಾರೆ ಕೇಳೋಣ, ಯಾರ ಬಗ್ಗೆ? ಆ ಮದುವೆ ಬಗ್ಗೆ, ಪ್ರಸಂಗದ ಬಗ್ಗೆ ಹೇಳ್ತಿದ್ದಾರೆ. ಯಾಕಂದ್ರೆ ಇವ್ರು ಸಾಕಾರದಲ್ಲಿ ನೋಡಿದ್ದಾರೆ, ಲೌಕಿಕದಲ್ಲಿ ಬ್ರಹ್ಮ ಬಾಬಾವ್ರ ಮನೆ ಮಕ್ಕಳಾಗ ಇವರಿದ್ದರು. ನಾನು ದಾದಾ ಅವರ ಲೌಕಿಕ ಪರಿವಾರವನ್ನು ನೋಡಿದ್ದೇನೆ. ದಾದಿ ಹೇಳತ್ತಾರ, ಅವರ ಮನೆ ನಮ್ಮ ಮನೆಯ ಹತ್ತಿರವಿತ್ತು. ದಾದಾ ಅವರ ಲೌಕಿಕ ಪುತ್ರನ ಹೆಸರು ನಾರಾಯಣ. ಅವರು ನನ್ನ ಸಹೋದರನ ಜೊತೆ ಓದ್ತಿದ್ದರು. ಮನೋಹರ್ ದಾದಿಯವರ ಅಣ್ಣ ಮತ್ತು ಬ್ರಹ್ಮ ಬಾಬಾವ್ರ ಮಗ ಓದ್ತಿದ್ರ ಜೊತೆಯಲ್ಲಿ. ಅವ್ರ ಹೆಸರು ನಾರಾಯಣ ದಾದಾ ಅಂತಿತ್ತು. ದಾದಾ ಅವರ ಲೌಕಿಕ ಪುತ್ರಿ ಪುಟ್ಟು ವಿನಃ ವಿವಾಹವು ಬೋಧರಾಜನ ಜೊತೆ ನಡೆದಾಗ ಅದನ್ನು ನನ್ನ ಕಣ್ಣಿನಿಂದ ನೋಡಿದ್ದೆ. ವಿವಾಹದ ವಿಶೇಷತೆ ಏನೆಂದರೆ ಅದರಲ್ಲಿ ಗಲಾಟೆ, ಕೋಲಾಹಲ, ಸ್ಥೂಲತೆ ಅಥವಾ ಘೋರ ಮಾತುಗಳು ನೋಡಲು ಬರುತ್ತಿರಲಿಲ್ಲ. ಈಗ ಮದುವೆ ಆಗ್ತದಂದರೆ ಭಾಳ ಗದ್ದಲ, ಕೋಲಾಹಲ ಇರ್ತದೆ, ಗದ್ದಲ ಇರ್ತದೆ, ಎಷ್ಟು ಜನ ಅಲ್ಲಿ ಆದ್ರೂ ಅಲ್ಲಿ ಹೆಂಗಿತ್ತಂದ್ರೆ ಒಂದು ಭಕ್ತಿಯ ಶಾಂತವಾದಂಥ ವಾತಾವರಣ ಇತ್ತು. ಬದಲಿಗೆ ಆ ವಿವಾಹವು ಕಲಿಯುಗದಲ್ಲಿ ದೇವಿ ದೇವತೆಗಳ ವಿವಾಹ ಎನಿಸ್ತಿತ್ತು. ಯಾಕಂದ್ರೆ ಕಲಿಯುಗದಲ್ಲಿ ದೇವಿ ದೇವತೆಗಳ ಮದುವೆ ಆಗ್ತಿದಾರ ಅಂತ ಅನಿಸ್ತಿತ್ತಂತೆ. ಅಂದ್ರೆ ಅಷ್ಟು ಸಂಸ್ಕಾರವಾದಂತಹ ಶುದ್ಧವಾದಂತಹ ವಾತಾವರಣ ಇತ್ತು. ಈ ಸಮಯದ ದೃಶ್ಯ ನನ್ನ ಮನಸ್ಸಿನ ಮೇಲೆ ಬಹಳ ಆಳವಾದ ಪ್ರಭಾವ ಬೀರಿತ್ತು. ಯಾಕಂದ್ರೆ ಇವ್ರು ಲೌಕಿಕದಾಗ ಇದ್ದರೂ ಇಷ್ಟು ಚಲೋ ಇದ್ದರು, ಪರಮಾತ್ಮ ಇವ್ರ ಶರೀರನ್ಯಾಗ ಪ್ರವೇಶ ಮಾಡ್ಬೇಕಂದ್ರೆ ಏನಾದರೂ ವಿಶೇಷ ಇರಲೇಬೇಕು. ಯಾಕಂದ್ರೆ ಜಗತ್ತಿನಾಗ 800 ಕೋಟಿ ಜನ ಇದ್ದಾರೆ. ಆ 800 ಕೋಟಿಯಲ್ಲಿ ದಾದಾವ್ರನ್ನ ಯಾಕೆ ಆರಿಸಿದ್ರು? ದಾದಾವ್ರನ್ನ ಆರಿಸ್ಬೇಕಂದ್ರೆ ಏನಾದರೂ ವಿಶೇಷ ಇರಲೇಬೇಕಲ್ಲ. ನನ್ನ ಮನಸ್ಸಿಗೆ ದಾದಾವರ ಕುಟುಂಬದ ಸಾತ್ವಿಕತೆ ವಾತಾವರಣ ಬಹಳ ಇಷ್ಟವಾಗಿತ್ತು. ಯಾರು ಹೇಳ್ತಾರ? ಮನೋಹರ ಇಂದ್ರದಾದಿಯವರು ಹೇಳ್ತಾರೆ. ಇದರ ಮೊದಲು ದಾದಾ ಅವರ ವ್ಯಾಪಾರದ ಜೀವನದ ಬಗ್ಗೆ ಶ್ರೀಮಂತಿಕೆ ತುಂಬಿತ್ತು. ಬಾಬಾವರು ವ್ಯಾಪಾರಸ್ಥರು, ವಜ್ರದ ವ್ಯಾಪಾರಸ್ಥರು, ಶ್ರೀಮಂತರಿದ್ದರು. ಕಲ್ಕತ್ತೆಯಲ್ಲಿ ಅವರ ವಜ್ರದ ಅಂಗಡಿ ಇತ್ತು ಮತ್ತು ಅವರು ಮುಂಬೈಗೆ ಸಹ ಒಡವೆ ವ್ಯಾಪಾರದ ಸಂಬಂಧವಾಗಿ ಹೋಗಿ ಬರುತ್ತಾ ಇದ್ದರು. ಯಾರು? ದಾದಾ ಲೇಖರಾಜ್ ಅವರು. ಹೈದರಾಬಾದಿನಲ್ಲಿಯೂ ಅವರ ಒಡವೆ ವ್ಯಾಪಾರವಿತ್ತು. ಸಿಂಧ್ನಲ್ಲಿ, ಹೈದರಾಬಾದಲ್ಲಿತ್ತು. ಅಲ್ಲಿಯೂ ಅವರು ಬಹಳ ಸಮಯವಿರುತ್ತಿದ್ದರು. ಈ ಮೂರು ಸ್ಥಳಗಳಲ್ಲಿ ಅವರ ಜೀವನ ರಾಜಕುಲದ ಹಾಗೆ ಸುಖದಲ್ಲಿ ವ್ಯತೀತವಾಗುತ್ತಿತ್ತು. ಎಲ್ಲ ಕಡೆ ವ್ಯಾಪಾರ ಮಾಡ್ತಾಯಿದ್ರು, ಒಳ್ಳೆ ಶ್ರೇಷ್ಠ ಕುಲದಲ್ಲಿದ್ದರು. ಆದರೆ ದಾದಾ ಅವರಲ್ಲಿ ಪ್ರಭುನಿಷ್ಠೆ, ದಾನವೀರತೆ ಮುಂತಾದ ವಿಕಸಿತ ಭಾವನೆ ಇತ್ತು. ಆದರೂ ಇನ್ನೂ ಮನೆಯನ್ನು ಬಿಟ್ಟು ವಾನಪ್ರಸ್ಥವಾಗುವಂಥ ಯಾವುದೇ ಸಂಕಲ್ಪವಿರಲಿಲ್ಲ. ದಾದಾ ಲೇಖರಾಜ್ ಅವರು, ದಾದಾ ಅವರು ಸಂಸಾರದಲ್ಲಿ ಇದ್ದರೂ ನಿರ್ಲಿಪ್ತ ಇದ್ದಿದ್ರು. ಆದರೆ ಪೂರ್ಣ ಮನೆ ಬಿಟ್ಟು ಹಿಂಗೆ ತ್ಯಾಗ ಮಾಡಲಿಲ್ಲ, ಇನ್ನೂ ಮಾಡಿದ್ದಿಲ್ಲ. ದಾದಾವರ ವಯಸ್ಸು ಹೆಚ್ಚು ಕಡಿಮೆ 60 ವಯಸ್ಸವಾಗಿತ್ತು. ಆಗ ಪತ್ನಿಯವರಿಗೆ ಹೇಳಿದರು, ಈಗ ನಾವು ವಾನಪ್ರಸ್ಥವಾಗಿ ಯಾವುದಾದೊಂದು ಏಕಾಂತ ಸ್ಥಾನದಲ್ಲಿ ಕುಳಿತುಕೊಳ್ಳಬೇಕಾಗಿದೆ. ಅವ್ರ ಪತ್ನಿ ಹೇಳ್ತಾರೆ ದಾದಾವರಿಗೆ, ಎಲ್ಲರೂ ನಾವು ಹೋಗುನೀಗ, ನಮಗೆ 60 ವರ್ಷ ಆಯಿತು, ಏಕಾಂತನಾಗ ಕೂತೋಣ ಅಂಥೇಳಿ. ಅದಕ್ಕೆ ಬಾಬು ದಾದಾ ಹೇಳ್ತಾರೆ, ದಾದಾ ಹೇಳಿದರು, ಇನ್ನೂ ತಾಳು, ಈಗ ಇಷ್ಟು ಲಕ್ಷ ಸಂಪಾದನೆ ಮಾಡುತ್ತಿದ್ದೇನೆ, ಇನ್ನೂ ಸ್ವಲ್ಪ ಜಾಸ್ತಿ ಸಂಪಾದನೆ ಮಾಡಿಕೊಂಡು ಆಮೇಲೆ ನಾವು ವಾನಪ್ರಸ್ಥಗಳಾಗಿ ಬಿಡುವೆನು. ದಾದಾ ಅವರ ಹಣ ಸಂಪಾದನೆಯಲ್ಲಿ ಸಿದ್ಧಹಸ್ತರಾಗಿದ್ದರು. ಅಂದ್ರೆ ದಾದಾ ಇಲ್ಲಿ ಏನು ಹೇಳ್ತಾರ, ನನಗೆ ಸ್ವಲ್ಪ ಸಮಯ ಕೊಡು, ಪತ್ನಿ ಹೇಳ್ತಾರೆ ಅವರು, ಇನ್ನೊಂದು ಸ್ವಲ್ಪ ದುಡಿತೀನಿ, ಇನ್ನೊಂದು ಸ್ವಲ್ಪ ವ್ಯಾಪಾರ ಮಾಡ್ತೀನಿ. ಆದರೆ ಬಾಬಾ ಅವ್ರ ಸ್ವಭಾವ ಹೆಂಗಿತ್ತಂದ್ರೆ ಸಿದ್ಧಹಸ್ತ, ಎಲ್ಲಿ ಕೈ ಇಡ್ತಾರಲ್ಲ ಅದು ಬಂಗಾರ ಅಂತ ಹೇಳ್ತಾರೆ. ಇನ್ನು 4-6 ವರ್ಷಗಳವರೆಗೆ ಹಣವನ್ನು ಸಂಪಾದನೆ ಮಾಡಿ ದಾನವನ್ನು ಮಾಡೋಣ ಹಾಗೂ ಜೀವನದ ಬಾಕಿ ದಿನಗಳನ್ನು ನಿರಾಧಾರವಾಗಿ ಭಕ್ತಿಯಲ್ಲಿ ಕಳೆಯೋಣ. ನೋಡ್ರಿ, ಮನುಷ್ಯನಿಗೆ ಒಂದು ಸಮಯ ಇರ್ತದೆ, ಆ ಸಮಯ ಬಂದಾಗ ಟಚ್ ಮಾಡ್ತಾನೆ ಪರಮಾತ್ಮ. ಆದರೆ ಬಹಳ ಕಡಿಮೆ ಜನರಿಗೆ ಇದು ಅನುಭವ ಆಗ್ತದೆ. ಈಗ ಈ ಕಲಿಯುಗದಲ್ಲಿ ನೋಡಿ ಎಷ್ಟು ಜನ ವಯಸ್ಸದಾರ, ಇನ್ನೂ ಅವ್ರು ಏನು ಮಾಡ್ತಾರೆ, ಈ ಮೋಹದಲ್ಲೇ ವಿಕಾರಗಳಲ್ಲಿ ಒಳಗೆ ತೊಡಗಿದ್ದಾರೆ. ಆದ್ರೆ ದಾದಾ ಲೇಖರಾಜ ಅವರು ಬ್ರಹ್ಮಬಾಬರು ಆಗೋಕ್ಕಿಂತ ಮುಂದಲೇ ಅವ್ರಿಗೆ ಮೊದಲೇ ಇದೆಲ್ಲ ಒಂದು ಕಾಣಿಸ್ತಾ ಇತ್ತು. ಅದಕ್ಕೆ ಹೇಳ್ತಾರ ಏನು ಎನ್ನುವ ಇಚ್ಛೆ ಇದ್ದಿತ್ತು. ಆದರೆ ನರನ ಈಶ್ವರೀಯ ಯೋಜನೆಯ ಅನುಸಾರವಾಗಿ ದಾದಾವರ ಮನೋವೃತ್ತಿ ಸಂಸಾರದಿಂದ ವಿಮುಖವಾಗಿ ಹೋಯಿತು. ಸ್ವಲ್ಪ ದಿನದಲ್ಲೇ ಪರಮಾತ್ಮನ ಇಚ್ಛೆ ಏನದ ಯೋಜನೆ ಅನುಸಾರವಾಗಿ ಅವರ ಮನೋವೃತ್ತಿ ಸಂಸಾರದಿಂದ ದೂರ ಆಯಿತು. ಅವರಿಗೆ ಅನಂತ ಮುಖತೆಯ ಅನುಭವವಾಗಲು ಪ್ರಾರಂಭವಾಯಿತು. ಆಗ ಏಕಾಂತ ಪ್ರಿಯವಾಯಿತು. ಆದ ಕಾರಣ ಅವರು ಮನನ ಚಿಂತನದಲ್ಲಿ ಪ್ರಾರಂಭಿಸಿದರು. ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಇದು ಏನು ಬರೀತಾರಪ್ಪ ಅಂದ್ರೆ, ಸಮಯ ಅನುಸಾರವಾಗಿ ನಮ್ಮನ್ನು ನಾವು ಇಲ್ಲೇನು ಮಾಡ್ಕೋಬೇಕು, ನಿರ್ಲಿಪ್ತ ಮಾಡ್ಕೋಬೇಕಂತ ಹೇಳ್ತಾರೆ. ಇನ್ನು ಉಳಿದ ಭಾಗ ಮುಂದೆ ನೋಡೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.